Meesho ದಿಂದ ಸಖತ್ತಾಗಿ ಮತ್ತು ಸೂಪರಾಗಿ ಮೋಸ್ಟ್ ಟ್ರೆಂಡಿಂಗ್ ರೆಡಿಮೇಡ್ ಬ್ಲೌಸ್ ಕಲೆಕ್ಷನ್ಸ್ನ ತರಿಸಿದ್ದೀನಿ. ಇದರ ಕ್ವಾಲಿಟಿ ಏನು ಮತ್ತು ರಿವ್ಯೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡತಿ ಗೀತಾ ಮಾತಾಡ್ತಿರೋದು. Welcome back to my channel Real Review by Geetha. Friends, ಮೊದಲನೇ ಬ್ಲೌಸ್ ಬಂದು ಸ್ಕೈ ಬ್ಲೂ ಮತ್ತು ನೇವಿ ಬ್ಲೂ ಎರಡೂ ಮಿಕ್ಸ್ ಇರುವಂತಹ ಒಂದು ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ಬಂದು ಫ್ರಂಟ್ ನೋಡಿ, ಈ ಥರ ಬರುತ್ತೆ. ಇದು ಫ್ರಂಟ್ ಹುಕ್ ಇದೆ ಬ್ಲೌಸು, ವಿ ನೆಕ್ ಇರುವಂಥದ್ದು ನೋಡಿ, ವಿ ನೆಕ್ ಇದೆ. ಮತ್ತು ಡಿಸೈನ್ ಬಂದು ನಮಗೆ ಈ ಥರ blue and gold colour combination ನೋಡಿ, ವರ್ಕ್ ಯಾವ ಥರ ಕಾಣಿಸ್ತಿದೆ ಅಂತ. ಗೋಲ್ಡ್ ಕಲರ್ ಥ್ರೆಡ್ ವರ್ಕ್ ಮತ್ತು ಅಲ್ಲಲ್ಲಿ ಸೀಕ್ವೆನ್ಸ್ ಡಿಸೈನ್ ಇದೆ, ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಮತ್ತು ಬೇರೆ ಪೋರ್ಷನಲ್ಲಿ ಮಿಕ್ಕಿದ್ದು ಬಾಡಿ ಪಾರ್ಟಲ್ಲಿ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಬಂದಿದೆ ಬುಟ್ಟ ವರ್ಕ್ ಥರ. ಕೆಳಗಡೆ ಬಂದು ಈ ಥರ ಡಿಸೈನ್ ಇದೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಫ್ಯಾಬ್ರಿಕ್ ಬಂದು ಆರ್ಗಾನ್ಜಾ ಸಿಲ್ಕ್ ಇದೆ ಇದು. ಬ್ಯಾಕ್ ಸೈಡು ನೋಡಿ ಈ ಥರ ಇದೆ ನೆಕ್, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಟೈಯಿಂಗು ಸಹ ಕೊಟ್ಟಿದ್ದಾರೆ. ಡಿಸೈನ್ ನಮಗೆ ಬ್ಯಾಕ್ ಸೈಡು ನೋಡಿ ಈ ಥರ ಬಂದಿದೆ ಇಲ್ಲವರೆಗೂ. ಮತ್ತು ಇಲ್ಲಿಂದ ನಮಗೆ ಈ ಥರ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ನೀಟಾಗಿ ನೋಡ್ಕೊಳ್ಳಿ, ಯಾಕಂದರೆ ಇದು ವೇರ್ ಮಾಡಿ ತೋರಿಸಲ್ಲ ಅಲ್ವಾ, ನಿಮಗೆ ಕ್ಲೀನಾಗಿ ಐಡಿಯಾ ಬರುತ್ತೆ ಅಂತ ಇಷ್ಟೊಂದು ಡೀಟೇಲ್ ಆಗಿ ತೋರಿಸ್ತಿದ್ದೀನಿ. ಈ ಥರ ಬರುತ್ತೆ. ಪ್ರೈಸ್ ಬಂದು four hundred and eleven rupees ಇದೆ. ಸೈಜಸ್ಸು ತರ್ಟಿ ಸಿಕ್ಸ್ ಮತ್ತು ತರ್ಟಿ ಏಯ್ಟ್ ಆಲ್ಟರಬಲ್ ಇದೆ. ಇದು ಬಂದು ಸ್ಲೀವು ನೋಡಿ, ಈ ಥರ ಕಾಣಿಸುತ್ತೆ ಸ್ಲೀವು. ನೀವು ಹಾಫ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು, ಫುಲ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು. ಸ್ಲೀವ್ ಎಡ್ಜಲ್ಲಿ ಈ ಥರ ಇದೆ. ಇದು ಬಂದು ಪ್ಯಾಡೆಡ್ ಬ್ಲೌಸ್ ಇದೆ. ಕ್ವಾಲಿಟಿ ಬಗ್ಗೆ ಹೇಳಬೇಕಾದ್ರೆ ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent highly recommendable. Interest ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಎರಡನೇ ಬ್ಲೌಸ್ ಬಂದು ಇದು ಗ್ರೀನ್ ಆ್ಯಂಡ್ ಗೋಲ್ಡ್ ಕಲರ್ ಕಾಂಬಿನೇಷನ್ನಲ್ಲಿ ಬಂದಿದೆ. ಇದು ಬಂದು ಫ್ರಂಟ್ ನೋಡಿ, ರೌಂಡ್ ಶೇಪು ನೆಕ್ ಇದೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ನಮಗೆ ಇದು ನೋಡಿ ಡಿಸೈನ್ ಬಂದು ಈ ಥರ ಸೀಕ್ವೆನ್ಸ್ ಆ್ಯಂಡ್ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಬಂದಿದೆ. ಮತ್ತು ನೋಡಿ ಬುಟ್ಟಾಸು ನಮಗೆ ಅಲ್ಲಲ್ಲಿನೂ ಈ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಜಾಸ್ತಿನೇ ಇದೆ ಫಸ್ಟ್ ಕಂಪೇರ್ ಮಾಡಿದರೆ, ಫುಲ್ ವರ್ಕ್ ಇದೆ ಇದರಲ್ಲಿ. ಮತ್ತು ಕೆಳಗಡೆ ಬಂದು ನೋಡಿ ಈ ಥರ ಡಿಸೈನ್ ಬಂದಿದೆ.
ಇದು ಬಂದು ಪ್ಯಾಡೆಡ್ ಬ್ಲೌಸು. ಫ್ಯಾಬ್ರಿಕ್ ಬಂದು ವಿಚಿತ್ರ ಸಿಲ್ಕ್ ಅಂತ. ಬ್ಯಾಕ್ ಸೈಡ್ ನೋಡಿ, ನೆಕ್ ಈ ಥರ ಬಂದಿದೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ನೋಡಿದ್ರಲ್ವ, ಈ ಥರ ಇದೆ. ಇದಕ್ಕೂ ಸಹ ನಮಗೆ ಡಿಸೈನು ಫ್ರಂಟಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅದೇ ಥರ ಇದೆ. ಇದು ಬಂದು ಬ್ಯಾಕ್ ಹುಕ್ಸ್ ಇದೆ, ಮತ್ತು ಇದಕ್ಕೆ ಟೈಯಿಂಗೂ ಸಹ ಕೊಟ್ಟಿದ್ದಾರೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಪ್ರೈಸ್ ಬಂದು ತ್ರೀ ಟ್ವೆಂಟಿ ನೈನ್ ರುಪೀಸ್ ಇದೆ. ಸ್ಲೀವ್ಸ್ ಬಂದು ಈ ಥರ ಇದೆ ನೋಡಿ, ಅಲ್ಲಲ್ಲಿ ಬುಟ್ಟಾಸ್ ಥರ ಬಂದಿದೆ, ಮತ್ತು ಎಡ್ಜಲ್ಲಿ ಈ ಥರ ಇದೆ. ನೀವು ಎಲ್ಬೋ ಸ್ಲೀವ್ಸ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಶಾರ್ಟ್ ಸ್ಲೀವ್ಸ್ ಆದ್ರೂ ಸ್ಟಿಚ್ ಮಾಡಿಸ್ಕೋಬೋದು. ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent highly recommendable. Interest ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೂರನೇ ಬ್ಲೌಸ್ ಬಂದು ಇದು ಪರ್ಪಲ್ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂತಹ ಒಂದು ಬ್ಲೌಸು ನೋಡಿ. ಫ್ರಂಟ್ ಬಂದು ಈ ಥರ ಇದೆ, ವಿ ನೆಕ್ ಇದೆ ಇದು ನೋಡಿ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ವಿ ನೆಕ್ ಕೊಟ್ಟಿದ್ದಾರೆ. ನಮಗೆ ಡಿಸೈನ್ ಬಂದು ನೋಡಿ ಈ ಥರ ಇದೆ. ಸೀಕ್ವೆನ್ಸ್ ಮತ್ತು ಗೋಲ್ಡ್ ಎರಡು ಮಿಕ್ಸ್ ಇರೋಂತಹ ಒಂದು ಡಿಸೈನು. ಮಿಕ್ಕಿದ ಪೋರ್ಷನ್ ಈ ಥರ ಬರುತ್ತೆ. ಇದು ಸಹ ಪ್ಯಾಡೆಡ್ ಬ್ಲೌಸೇ. ನಮಗೆ ಇಲ್ಲಿ ಈ ಥರ ಬಂದು ಕೆಳಗಡೆ ಬಂದು ಈ ಥರ ಇದೆ. ಫ್ಯಾಬ್ರಿಕ್ ಬಂದು ಬರೀ ಸಿಲ್ಕ್ ಅಂತ ಕೊಟ್ಟಿದ್ದಾರೆ, ಯಾವ ಟೈಪ್ ಆಫ್ ಸಿಲ್ಕ್ ಅಂತ ಏನೋ ಅವ್ರು ಮೆನ್ಷನ್ ಮಾಡಿಲ್ಲ. ಬ್ಯಾಕ್ ಬಂದು ನೋಡಿ ಈ ಥರ ಇದೆ, ಡಿಸೈನ್ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಮತ್ತು ಬ್ಯಾಕ್ ಹುಕ್ಸ್ ಇದೆ ಇದಕ್ಕೆ. ಕೆಳಗಡೆ ಬಂದು ಈ ಥರ ಇದೆ ಡಿಸೈನು. ಸಖತ್ ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬೋದು. ಇವನ್ ಬ್ರೈಡ್ಸು ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಪ್ರೈಸ್ ಬಂದು ತ್ರೀ ಫಾರ್ಟಿ ತ್ರೀ ರುಪೀಸ್ ಇದೆ. ಇದಕ್ಕೆ ಟೈಯಿಂಗ್ಸು ಸಹ ಪ್ರೊವೈಡ್ ಮಾಡಿದ್ದಾರೆ. ಸ್ಲೀವ್ ಬಂದು ಬರೀ ಶಾರ್ಟ್ ಸ್ಲೀವ್ಸ್ ಇದೆ ಅಷ್ಟೇ ಇದು ನೋಡಿ, ಇಷ್ಟು ಕೊಟ್ಟಿದ್ದಾರೆ. ನೀವು ವಿತೌಟ್ ಸ್ಲೀವ್ ಸಹ ಯೂಸ್ ಮಾಡೋರಾದರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಎಡ್ಜು. ಇದರಲ್ಲಿ ನಿಮಗೆ ಕಲರ್ಸ್ ಅವೈಲಬಲ್ ಇದೆ. ಸೈ ಫ್ರೆಂಡ್ ಸೈಜ್ ಬಂದು ತರ್ಟಿ ಫೋರ್ ಮತ್ತು ತರ್ಟಿ ಸಿಕ್ಸ್ ಆಲ್ಟರಬಲ್ ಇದೆ. ನಾನು ತರಿಸಿರುವಂಥ ಸೈಜ್ ಬಂದು ತರ್ಟಿ ಸಿಕ್ಸ್ ಆಲ್ಟರಬಲ್. ಕ್ವಾಲಿಟಿ ಬಗ್ಗೆ ಹೇಳ್ಬೇಕಾದ್ರೆ ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent highly recommendable. Interest ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫೋರ್ತ್ ಬ್ಲೌಸ್ ಬಂದು ಇದು ಇದು ಕಲರ್ ಬಂದು ನಮಗೆ ರೆಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ರೆಡ್ ಮತ್ತು ಆರೆಂಜ್ ಎರಡು ಮಿಕ್ಸ್ ಇರೋ ಕಲರ್ ಥರ ಅನ್ ಅನಿಸುತ್ತೆ ನೋಡಿ. ನೆಕ್ ಬಂದು ಈ ಥರ ಕೊಟ್ಟಿದ್ದಾರೆ. ಇದು ಬಂದು ಫ್ರಂಟ್ ಉಕ್ಸಿರುವಂತಹ ಒಂದು ಬ್ಲೌಸು. ಡಿಸೈನ್ ನಮಗೆ ಫ್ರಂಟಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ. ಬರೀ ಇಲ್ಲಿ ಫ್ರಂಟ್ ಬಂದು ಬರೀ ಥ್ರೆಡ್ ವರ್ಕ್ ಮಾತ್ರ ಇದೆ, ಗೋಲ್ಡ್ ಕಲರಲ್ಲಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಮಿಕ್ಕಿದ ಪೋರ್ಷನ್ ನಮಗೆ ಅಲ್ಲಲ್ಲಿ ಬುಟ್ಟಾಸ್ ಟೈಪಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಪೋರ್ಷನ್ ಬಂದು ನಮಗೆ ಈ ಥರ ಇದೆ ಡಿಸೈನು. ಈ ಪೋರ್ಷನ್ ನಮಗೆ ಸೀಕ್ವೆನ್ಸ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು, ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. ಪ್ರೈಸ್ ಬಂದು ತ್ರೀ ಫಿಫ್ಟಿ ಏಯ್ಟ್ ರುಪೀಸ್ ಇದೆ. Sizes thirty six, thirty eight ಮತ್ತು ಫಾರ್ಟಿ ಆಲ್ಟರಬಲ್ ಇದೆ. ಬ್ಯಾಕ್ ಬಂದು ನೋಡಿ ಈ ಥರ ಇದೆ, ಒಂಥರ ಬೋಟ್ ನೆಕ್ ಬಂದು ಸೆಂಟ್ರಲ್ಲಿ ಈ ಥರ ಕೊಟ್ಟಿದ್ದಾರೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಇದು ಡಿಸೈನ್ ಬಂದು ನಮಗೆ ಫ್ರಂಟ್ ಯಾವ ಥರ ಇದೆ ಆಲ್ಮೋಸ್ಟ್ ಅದೇ ಥರ ಇದೆ ಸೇಮ್. ಕೆಳಗಡೆ ಬಂದು ಈ ಥರ ಡಿಸೈನ್ ಮಾತ್ರ ಎಕ್ಸ್ಟ್ರಾ ಇದೆ ಇದಕ್ಕೆ ನೋಡಿ. ಹೆವಿ ವರ್ಕೇ ಇದೆ ಇದು, ತುಂಬ ಹೆವಿಯಾಗೇ ಇದೆ ಅಂತ ಹೇಳ್ಬೋದು. ಸ್ಲೀವ್ಸ್ ಬಂದು ಎಲ್ಬೋ ಸ್ಲೀವ್ಸ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಂತ. ಈ ಪೋರ್ಷನ್ನು ಫುಲ್ ಸೀಕ್ವೆನ್ಸ್ ಇದೆ ನಮಗೆ ನೋಡಿ. ಮಿಕ್ಕಿದ ಪೋರ್ಷನ್ನು ಈ ಥರ ಕಾಣಿಸುತ್ತೆ. ಇದು ಬಂದು ಹಿಂಗೆ ಕಾಣಿಸುತ್ತೆ ಡಿಸೈನು. ಪ್ರೈಸ್ ಬಂದು ತ್ರೀ ಫಿಫ್ಟಿ ಏಯ್ಟ್ ರುಪೀಸ್ ಇದೆ. ಫ್ಯಾಬ್ರಿಕ್ ಬಂದು ವಿಚಿತ್ರ ಸಿಲ್ಕ್ ಅಂತ, ಕ್ವಾಲಿಟಿ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡಬಲ್. ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ವೇರ್ ಮಾಡಿರುವಂತಹ ಈ ಮ್ಯಾಕ್ಸಿ ಡ್ರೆಸ್ಸು ಸಹ Meeshoದಲ್ಲೇ ತೊಗೊಂಡಿರುವಂಥದ್ದು. ಆಲ್ರೆಡಿ ತುಂಬ ಸಲ ಯೂಸ್ ಮಾಡಿ ವಾಶು ಸಹ ಮಾಡಿದ್ದೀನಿ. ಕ್ವಾಲಿಟಿ ಸೂಪರ್ ಆಗಿದೆ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ನೀವು ಚೆಕ್ ಮಾಡ್ಕೋಬೋದು. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ರೆಡಿಮೇಡ್ ಬ್ಲೌಸ್ ರಿಲೇಟೆಡ್ ಇರುವಂತಹ ವಿಡಿಯೋಸ್ ಇದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಆಡಿಯನ್ಸಿಂದ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಅದರ ಲಿಂಕ್ ನಿಮಗೆ ಸೈಡಲ್ಲಿ ಆ್ಯಡ್ ಮಾಡಿರ್ತೀನಿ. ಕಲೆಕ್ಷನ್ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟ್ ಇದ್ದರೆ ನೀವು ಒಂದು ಸಲ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.